ಹಾಯ್ ಹಲೋ ನಮಸ್ಕಾರ, Village masala YouTube ಚಾನಲ್ಗೆ ಸ್ವಾಗತ ಫ್ರೆಂಡ್. ಇವತ್ತೇನಂದರೆ ಬರ್ಫಿ ಮಾಡಿದ್ದೆ ನಾನು. ಒಣ ಕೊಬ್ಬರಿ, ಆಮೇಲೆ ಸ್ವಲ್ಪ ಉತ್ತತ್ತಿ, ಆಮೇಲೆ ಸ್ವಲ್ಪ ಗೋಡಂಬಿ ತೊಗೊಂಡು ಮಾಡಿದ್ದೆ. ಬರೀ ನೋಡ್ಕೊಂಬರೋಣ ಹೆಂಗೆ ಮಾಡ್ದೆ ಅಂತೇಳಿ. ಇಲ್ಲಿ ನೋಡಿರಿ, ಒಣ ಕೊಬ್ಬರಿ ಸ್ವಲ್ಪ ಉತ್ತತ್ತಿ ಮಿಕ್ಸ್ ಐತೆ ಅದ್ರೊಳಗೆ. ಇಲ್ಲಿ ನಾನು ಗೋಡಂಬಿ ತೊಗೊಂಡಿನಿ. ಗೋಡಂಬಿನ ಏನಿಲ್ಲ ಪೌಡ್ರ್ ಮಾಡ್ಬೇಕು. ಈಗ ಪೌಡ್ರ್ ಮಾಡೋಕೆ ಒಂದು ಜಾರ್ ಒಳಗೆ ಹಾಕಿ ಅದನ್ನ ಪೌಡ್ರ್ ಮಾಡ್ಕೊಂಬಂದ್ರೆ ಆಯ್ತು. ನೋಡಿರಿ, ಈ ಥರ ಒಂದು ಸುಮಾರು ಒಂದು 10-12 ತೊಗೊಂಡೇನಿ ನಾನು, ಸ್ವಲ್ಪ ಮಾಡಿದ್ದೆ. ಆಮೇಲೆ ಇಲ್ಲಿ 1 ಕಪ್ ಸಕ್ಕರೆ ತೊಗೊಂಡೀನಿ. ಒಂದು ಪ್ಯಾನಿಗೆ 1 ಕಪ್ ಸಕ್ಕರೆ ಹಾಕಿಬಿಟ್ಟೆ. ಒಂದು ಅರ್ಧ ಕಪ್ ನೀರು ಹಾಕ್ಬೇಕು ಅದಕ್ಕೆ. 1 ಕಪ್ ಹಾಕಿದ್ರೆ ಭಾಳ ತೆಳ್ಳಗಾಗ್ಬಿಡ್ತೈತಿ. ಅದಕ್ಕೆ ಒಂದು ಅರ್ಧ ಕಪ್ ನೀರು ಹಾಕಿದ್ರೆ ಕರೆಕ್ಟ್ ಆಗ್ಬಿಡ್ತೈತಿ. ಸಕ್ಕರೆ ಎಲ್ಲ ಕರಗ್ತಂದ್ರೆ ಒಂದು 2 ನಿಮಿಷದಾಗ ಅದು ಸ್ವಲ್ಪ ಅಂಟಂಟು ಆಗ್ಬೇಕು. ಕೈಯಿಂದ ಹಚ್ಚಿ ಹಿಂಗೆ ನೋಡಿದ್ರೆ ಅಂಟಂಟು ಆಗ್ಬೇಕು. ಆ ಥರ ಆಗ್ಬಿಟ್ರೆ ಅದಕ್ಕೇನಿಲ್ಲ, ಒಂದು ಸ್ಪೂನ್ ತುಪ್ಪ ಹಾಕೊಂಡೆ ನಾನು. ಸ್ವಲ್ಪ ಫ್ಲೇವರ್ ಆಮೇಲೆ ಟೇಸ್ಟ್ ಚೆನ್ನಾಗಿರಲಿ ಅಂತ 1 ಸ್ಪೂನು ತುಪ್ಪ ಹಾಕ್ಕೊಂಡೀನಿ. ತುಪ್ಪ ಹಾಕೊಂಡು ಏನಿಲ್ಲ, ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋದ್ರಿ ಅದನ್ನ. ನೋಡಿರಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಈ ಬರ್ಫಿ ಸಖತ್ತಾಗಿರ್ತೈತಿ. ನೀವು ಮಾಡಿದ್ರಿ ಅಂದ್ರೆ ಅಷ್ಟು ಸೂಪರಾಗಿರ್ತೈತಿ. ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಿ, ಅಷ್ಟು ಚೆನ್ನಾಗಿರ್ತೈತಿ. ಆರಾಮಾಗಿ ಮನ್ಯಾಗಿರೋ ಐಟಮ್ ತೊಗೊಂಡ ಮಾಡ್ಬೋದು ನೀವು, ಏನು ಟೆನ್ಷನ್ ಇಲ್ಲ. ನೋಡಿರಿ, ಈ ಥರ ಮಿಕ್ಸ್ ಆಯ್ತಲ್ಲ. ಈಗ ಮಿಕ್ಸ್ ಆದ ಕೂಡಲೇ ಈಗ ನಾನೇನು ಮಾಡಿದೆ, ಗೋಡಂಬಿನ ಪೌಡ್ರ್ ಮಾಡ್ಕೊಂಬಂದೆ. ಪೌಡ್ರ್ ಮಾಡ್ಕೊಂಬಂದು ಏನಿಲ್ಲ, ನೆಕ್ಸ್ಟ್ ಈಗ ನಾವೆಲ್ಲ ಇದು ಮಾಡಿ ಇಟ್ಕೊಂಡೀನಿ ನೋಡಿರಿ. ಇಲ್ಲಿ ಹೇಳಿದೆ ನಿಮ್ಗೆ ಒಣ ಕೊಬ್ಬರಿ, ಆಮೇಲೆ ಅದಕ್ಕೆ ಸ್ವಲ್ಪ ಉತ್ತತ್ತಿ ಹಾಕಿದ್ದೆ ಅಂತೇಳಿ. ಅದಕ್ಕೇನಿಲ್ಲ, ಅದನ್ನ ಗೋಡಂಬಿ ಹಾಕಿದ್ದೆ ನಾನು. ಗೋಡಂಬಿ ರುಬ್ಕೊಂಬಂದಿದ್ದು ಗೋಡಂಬಿ ಅದಕ್ಕೆ ಹಾಕಿಬಿಟ್ಟು ಈಗ ನೋಡಿರಿ ಪೂರ ಹಾಕಿ ಎಲ್ಲ ಮಿಕ್ಸ್ ಮಾಡ್ಬೇಕು. ಇಷ್ಟ ಹಾಕಿಬಿಟ್ರೆ ಆಯ್ತು. ಏನೂ ಕಲರ್ ಗಿಲರ್ ಏನೂ ಹಾಕಿಲ್ಲ ನಾನು ಇದಕ್ಕೆ, ವೈಟಾಗಿ ಮಾಡೇನಿ ಇರಲಿ ಅಂತ. ಇಷ್ಟು ಐಟಮ್ ಇದ್ದರೆ ಸಾಕು. ನೀವು ಉತ್ತತ್ತಿ ಇದ್ರೆ ಹಾಕ್ರಿ, ಇಲ್ಲಾಂದ್ರೆ ನಡಿತೈತಿ. ಕೊಬ್ಬರಿ ಪೌಡ್ರಿಂದನ ಒಣ ಕೊಬ್ಬರಿಯಿಂದನ ಆಗ್ಬಿಡ್ತೈತಿ ಅದು, ಏನು ಟೆನ್ಷನ್ ಇಲ್ಲ. ಕೊಬ್ಬರಿನ ಸ್ವಲ್ಪ ಚೆನ್ನಾಗಿ ತುರ್ಕೋಬೇಕಾಕೈತಿ ನೀವು ಸಣ್ಣಗೆ. ಉತ್ತತ್ತಿ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಆಗಿ ಬರ್ತೈತಿ ಮತ್ತು ಆರೋಗ್ಯಕ್ಕೆ ಇದನ್ನು ತಿಂದರೆ ಭಾಳ ಒಳ್ಳೆಯದು. ಇದಕ್ಕೆ ನೆಕ್ಸ್ಟ್ ಇನ್ನೊಂದು ಸ್ಪೂನು ತುಪ್ಪ ಹಾಕೊಂಡೆ ನಾನು. ಈ ಥರ ಬರ್ಫಿನ ನೀವು ಖಾಲಿದ್ದಾಗ 10 ನಿಮಿಷ ಟೈಮ್ ಇದ್ದರೆ ಮಾಡ್ಬೋದು, ಮಸ್ತಾಗಿ ಬರ್ತೈತಿ ನೋಡಿರಿ. ಹುಡುಗರಿಗೆಲ್ಲ ಕೊಟ್ಟರೆ ಭಾಳ ಖುಷಿ, ಚೆನ್ನಾಗಿ ಹೆಲ್ದಿಯಾಗಿರ್ತೈತಿ. ಹೊರಗಡೆ ಅಂತಂದ್ರೆ ಅಷ್ಟೊಂದು ಟೇಸ್ಟಾಗಿದ್ರೂ ಬಟ್ ಆದರೆ ಯಾವಾಗ ಮಾಡಿರ್ತಾರೆ ಹೇಳೋಕ್ಕಾಗಲ್ಲ. ಅದಕ್ಕಾಗಿ ಒಂದು 5-10 ನಿಮಿಷ ಇದ್ದಾಗ ಈ ಥರ ಇಷ್ಟ ಐಟಮ್ ಹಾಕಿ ಮಾಡ್ಬೇಕು. ನೋಡಿರಿ, ನಾನು ಒಂದು ತಾಟಿಗೆ ತುಪ್ಪ ಹಚ್ಕೊಂಡು ಈಗೆಲ್ಲ ಹಾಕ್ಬಿಡ್ತೀನಿ. ಅದಕ್ಕೆ ರೆಡಿ ಆಯ್ತದೆ, ಹಾಕ್ಬಿಡೋಣ್ರಿ ಈಗ. ನೋಡಿರಿ, ಹಾಕೊಂಡೆ ನಾನು. ಹಾಕೊಂಡ್ಮೇಲೆ ಏನಿಲ್ಲ, ಇದನ್ನ ಕಟ್ ಮಾಡ್ಕೋಬೇಕು. ನಿಮ್ಗೆ ಯಾವ ಥರ ಶೇಪ್ ಬೇಕಾ ಆ ಶೇಪಲ್ಲಿ ಕಟ್ ಮಾಡ್ಕೊರಿ, ಏನು ತೊಂದರೆ ಇಲ್ಲ. ನೋಡಿರಿ, ಈ ಥರ ನಾನು ಉದ್ದುದ್ದಾಗಿ ಹಿಂಗೆ ಅಡ್ಡಡ್ಡ ಕಟ್ ಮಾಡಿ ಸ್ಕ್ವೇರ್ ಒಳಗೆ ಕಟ್ ಮಾಡಿದ್ದೆ. ನೋಡಿರಿ, ಸ್ವಲ್ಪ ಆರಕ್ಕಿಂತ ಮುಂಚೆ ಕಟ್ ಮಾಡಿರಿ, ಆರಿದ ಮ್ಯಾಲೆ ಸರಿ ಆಗಲ್ಲ. ನೋಡಿರಿ ಹೆಂಗೆ ಬಂದಿತ್ತು ಬರ್ಫಿ. ಇವತ್ತಿನ ಬರ್ಫಿ ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ ಅಂತ ಹೇಳ್ತಾ bye bye, love you friend.